ಇವರು ಎಂ ಎಲ್ ಎ ಆಗೋದ್ರು ನಾನು ಸ್ವಾಗತ ಮಾಡ್ತೀನಿ, ಯಾವ ತ್ಯಾಗಕ್ಕೂ ಸಿದ್ಧ ಅದೀನಿ ಅಂತ ಹೇಳಿ ರಮೇಶ್ ಜಾರಕಿಹೊಳಿ.
ನೋಡೋಣ ಸರ್, ಈಗ ಐತಿ ನಮ್ಮದು ಈಗ ಲೋಕಸಭಾ ಚುನಾವಣೆ ನಡೆದಿದೆ, ಅದು ಮುಂದಿನ ದಿನಮಾನಲ್ಲೆಲ್ಲ ನಮ್ಮ ಸಹೋದರ ಕೂಡ ಚರ್ಚೆ ಮಾಡ್ತೀವಿ. ಈಗ ನಮ್ದೇನು Congress ಪಕ್ಷಕ್ಕೆ ಎಲ್ಲ ನಮ್ಮ ಮತದಾರ ಬೆಂಬಲಿಸ್ಬೇಕಂತ ನಾವು Congress ಪರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಅದು ರಮೇಶನ ಎಷ್ಟು ಕೂಡ ನಾವು ಅದು ನೋಡಿಲ್ಲ, ನೋಡಿ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತೀವಿ.
ನಾ ಕತ್ಲಲ್ಲಿ ಕುಂತು ಕಲ್ಲಸಿಯಲ್ಲ ಅಂತ ಹೇಳಿ.
ಹ್ಮ್ ಅದ್ರ ಬಗ್ಗೆ ನಾವು ಏನು ಮಾತಾಡಲ್ಲ ಸರ್. ಈಗ ನಮ್ದು ಒಂದೇ ಪ್ರಚಾರ ಅಂದ್ರೆ Congress ಬಗ್ಗೆ ಮತ ಹಾಕಿ ಅಂತ ಮತಯಾಚನೆ ಮಾಡ್ತಾ ಇದ್ವಿ ನಾವು ಜನರಿಗೆ, ಮತ ಮತ ಬಗ್ಗೆ ಹೇಳ್ತಾ ಇದ್ದೀವಿ.
ನಿಮಗೆ ಯಾವ ಯಾವ ಪಾರ್ಟಿಯಲ್ಲಿ ಇದ್ರು ಕೂಡ ನಿಮಗೆ ರಮೇಶ್ ಜಾರಕಿಹೊಳಿ ಸಪೋರ್ಟ್ ಮಾಡ್ತಾರಂತೆ.
ಸರ್ ಈಗ
ಹ್ಮ್ ನೋಡು ಸರ್, ಮುಂದಿನ ದಿನ ನೋಡಿ ಈಗ ಲೋಕಸಭಾ ಚುನಾವಣೆ ನಡೀತಾ ಇದೆ. ಈಗ ಅದನ್ನ ನಮ್ಮ ಸಾಧನವ್ರು ಗೆಲ್ಲಿಸ್ಬೇಕು, ನಮ್ಮ Gokak ಮತಕ್ಷೇತ್ರದಲ್ಲಿ ನಾವು ಹೆಚ್ಚಿಗೆ Congress ಮತ ಕೊಡಿಸ್ಬೇಕಂತೇಳಿ ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಸಚಿವರು ಹೇಳಿದ್ದಾರೆ.
ಹಾ ಹಾ ಹ್ಮ್
ರಮೇಶನವರು Congress ಪಕ್ಷದಲ್ಲಿ ಇದ್ರು, ಸ್ವಲ್ಪ ಏನೋ ಅಸಮಾಧಾನ ಆಗಿ ಅವರು ಸ್ವಲ್ಪ ಮನಸ್ಸು ಬೇಜಾರಾಗಿದೆ.
ಹ್ಮ್
ನೋಡೋಣ, ಎಲ್ಲ ಸರಿ ಆಗುತ್ತೆ ನೋಡೋಣ, ಎಲ್ಲ ದೇವ್ರ ಮ್ಯಾಗ ಬಿಡೋಣ ಅದ.
ಈಗ ಈಗ ಒಬ್ಬ ಈಗ ಒಬ್ಬ ಸಹೋದರನ ಏನಂತ ಹಾಳು ಮಾಡಿದಾರೆ, ಇನ್ನೊಬ್ಬರು ಹಾಳು ಮಾಡಕ್ ಹೊರಟಿದ್ದಾರೆ.
ಹ್ಮ್ ಇಲ್ಲ, ನಾವು ನೋಡ್ರಿ ಆಳ ನಾವು Congress ಪಕ್ಷದಲ್ಲೇ ಇದೀವಿ.
ಹಾ
ಅವ್ರು ಬೇರೆ ಪಕ್ಷಕ್ಕೆ ಹೋಗಿ ಏನೇನೋ ಮಾಡಿದ್ರದ, ನಾವು Congress ಪಕ್ಷದಲ್ಲಿ Congress ಪಕ್ಷನೇ ನಾವು ಬೆಂಬಲಿಸ್ತವ್ರು.
ಹಾ
ರಮೇಶನವ್ರಿದ್ದಾಗ ನಾವು ನಿಷ್ಠಾವಂತ Congress ಪಕ್ಷಕ್ಕೆ ನಾವು ದುಡಿದ್ವಿ. ಯಾಕೆ ಎರಡ್ ಸಾವಿರದ ಎಂಟು ಎಲೆಕ್ಷನ್ ಹೇಳ್ತಾ ಇದ್ರಿ ನೀವು, ಆದ್ರೆ ಈಗ ಅವಾಗ ನಾವು Congress ಪಕ್ಷದಲ್ಲಿ, ಈಗ ಅವರು Congress ಪಕ್ಷದಲ್ಲಿ.
ಅಲ್ಲ, ಅವರು ಅವ್ರು ಯಾವ ಆಂಗಲ್ ಹೇಳಿದ್ರು ಗೊತ್ತಾಗ್ಲಿಲ್ಲ. ರಮೇಶ್ ಜಾರಕಿಹೊಳಿ ಏನಂತಂದ್ರೆ ಒಬ್ಬ ಸಹೋದರನ ಹಾಳು ಮಾಡಿದ್ರು, ಈಗ ಇನ್ನೊಬ್ಬರನ್ನ ಹಾಳು ಮಾಡಕ್ ಹೊರಟಿದ್ದಾರೆ ಅಂದ್ರೆ ಏನ್ ಸರ್ ಅದು ಗೊತ್ತಾಗ್ಲಿಲ್ಲ.
ನಾವು ಬೇರೆ ಪಕ್ಷಕ್ಕೆ ಹೋಗಿ ಏನು ಹಾಳಾಗ್ತಲ್ಲ, ನಾವು Congress ಪಕ್ಷದಲ್ಲೇ ಇದ್ವಿ.
ಹಾ ಹಾ
ಬೇರೆ ಪಕ್ಷಕ್ಕೆ ಹೋಗಿ ನಾವು
ಸರ್ ಈಗ ನೀವು Congress
ಅಂದ್ರೆ ಇವು ಸತೀಶ್ ಅವ್ರಿಗೆ ಸತೀಶ್ ಅವ್ರಿಗೆ ಅದ ವಿಚಾರ ಹೇಳಿದ್ರೇನ್ ಸರ್ ಅವರು? ಅಂದ್ರೆ ಬೇರೆ ಕಡೆ ಕರ್ಕೊಂಡು ಹೋದ್ರು, ಈಗ ನಿಮ್ಮನ್ನ ಈಗ ಹಾಳು ಮಾಡ್ತಾ ಇದಾರೆ ಅವರು.
ಏನಂತ್ರಿ ಇಲ್ಲ ಇಲ್ಲ, ನಾವು ನೋಡ್ರಿ ಸತೀಶ್ ಅವರು ನಾವು ಅಲ್ಲಿ ರಮೇಶ್ ನಾವು Congress ಪಕ್ಷದಾಗೆ ಇದ್ದೀವಿ.
ಹಾ
ನಾವು ಹಾಳಾಗೋ ಪ್ರಶ್ನೆ ಬರೋಲ್ಲ, ಇದಾಗಲ್ಲ.
ಹಾ
ನಾವು Congress ಪಕ್ಷ ಎಲ್ಲ ದುಡಿತೀವಿ. ಯಾಕಂದ್ರೆ ಅದೇನ್ ನಮ್ಮ ಬಗ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾವ ಯಾವ ಅರ್ಥ ಆಗಿದೆ ಅಂತ ಗೊತ್ತಿಲ್ಲ.
ಹಾ ಹಾ
ಬಟ್ ನಾವು ಮಾತ್ರ Congress ಪಕ್ಷ ನೀವಾದ್ರೂ ಮಂದಿ ನೋಡ್ಕೋದ. ನಾವು ಕಳೆದ ಇಪ್ಪತ್ತೈದು ವರ್ಷ ಅಂದ್ರೆ ನಾನು ಚಿಕ್ಕವರಿದ್ದಾಗ Congress ಪಕ್ಷನ ಬೆಂಬಲಿಸ್ತಾ ಬಂದೀವಿ.
ಹಾ
ನಮ್ಮ ನಾಯಕ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ನಾವು Congress ಪಕ್ಷ ಬೆಂಬಲಿಸ್ತೇವೆ ಸರ್.
ಹಾ ಸತೀಶ್ ಅವರು ಹುಚ್ಚ ಕೇಳಿ,
ಇದೇನಾದ್ರು ನಮ್ಮ
ಸರ್
ಸತೀಶ್ ಅವರು ಹುಚ್ಚಾದ್ರ ತಲೆ ಕೆಟ್ಟೈತೆ ಅವ್ರದ್ದು.
ಹೌದಾ? ಇಲ್ಲ, ಅದೇನು ನಾವು ಸ್ಟೇಟ್ಮೆಂಟ್ ನೋಡಿಲ್ಲ, ಅದ ನಮಗೇನು ಗೊತ್ತಿಲ್ಲ.
ಹಾ
ಸರ್ ಈಗ ತಾವು ಬೆಳಗಾವಿ Gokak ತಾಲೂಕಿನಲ್ಲಿ Gokak Gokak ತಾಲೂಕಿನಲ್ಲಿ Congress ಮಾಡ್ತಿದ್ರಿ ಸರ್.
ಆದ್ರೆ ನಾವೆಲ್ಲ ಕರೆಕ್ಟ್ ಹೇಳ್ತೇವೆ. ಏನ್ರಿ ಯಾಕಂದ್ರೆ ಫಸ್ಟ್ ನೀವು ಇಂಟರ್ವ್ಯೂ ತಗೋದ ಮೇಲೆ ಬಿ ಪಿ ಚೆಕ್ ಮಾಡಿಸೋದು, ಆಮೇಲೆ ಇಂಟರ್ವ್ಯೂ ಯಾಕೆ ನೀವು ಹಂಗೆ ಕ್ವಶನ್ ನಾವು ಹಂಗೆ ಕ್ವಶನ್ಗೆ ಏನು ಉತ್ತರ ಕರೆಕ್ಟ್ ಉತ್ತರ ಕೊಡ್ತೀವಿ.
ಸರ್
ಎಷ್ಟು ಬೇಕಾದ್ರೆ ನಾವು ರೈಸ್ ಮಾಡ್ರು
ಸರ್ ಈಗ
ಹಾ
ನಾವೆಲ್ಲ ಹೆಲ್ಮೆಟ್ ಹಾಕೊಂಡು ಕ್ರಿಕೆಟ್ ಹೆಂಗ್ ಆಡ್ಬೇಕು ಹೆಂಗ್ ಆಡ್ತೀವಿ.
ಸರ್ ಈಗ ತಾವು Congress ಪರವಾಗಿ ಮಾಡ್ತಾ ಇದ್ರಿ, ತಮ್ಮ ಸಹೋದರರು ಮಾತ್ರ Congress ಬೆಂಬಲಿಸಬೇಡಿ, ಬಿಜೆಪಿ ಬೆಂಬಲಿಸಿ ಅಂತ ಹೇಳ್ತಾ ಇದ್ದಾರೆ.
ಹೌದ್ರಿ.
ಇದು ಗೊಂದಲ ಇದೆ ಕಾರ್ಯಕರ್ತರಲ್ಲಿ.
ಇಲ್ಲ ನಾವು ಇಲ್ಲ Congress ಬಗ್ಗೆ ಗೊಂದಲ ಇಲ್ಲಿ ನೋಡ್ತಾ ಇರಲ್ಲ ಎಲ್ಲ ಯಾರಪ್ಪ ನಾವು Congress ಕಾರ್ಯಕರ್ತಲ್ಲ ಗೊಂದಲ ಐತಿ. ಇಲ್ಲ ಇಲ್ಲ, ನೀವು ಅದು ಗೊಂದಲ ನೀವು ತಿಳ್ಕೊಂಡಿರಿ.
ಹಾ
ಹೆಂಗ್ ಮೀಡಿಯಾ ನೀವು ಭಾಳ ಶನಿ ಆದ್ರೆ ಹೆಂಗ್ ಗೊಂದಲ ಐತಿ ಗೊತ್ತಿಲ್ಲ. ಸ್ವಲ್ಪ ಏನು ಒಂದ್ ಟೆನ್ ಪರ್ಸೆಂಟ್ ಆಗಿರ್ಬೋದು ಅಷ್ಟೇ.
ಹಾ
ಮೊದ್ಲಿಂದ ನಮ್ Congress ಭದ್ರಕೋಟೆ ಅದು Congress ಪಕ್ಷ. ಮೊದ್ಲು ನಾವು Gokak ಪಕ್ಷ ಅಂದ್ರೆ Congress ಭದ್ರಕೋಟೆ ಅದು.
ಹಾ
ಕಳೆದ ಲೋಕಸಭಾ ವಿಧಾನಸಭಾ ಚುನಾವಣೆ ನೋಡಿದಿರ್ತಾವ. ಯಾಕಂದ್ರೆ ನಾವು ಹದಿನೈದು ಸಾವಿರ ಮತಗಳ ಅಂತರದ ಗೆದ್ದು ಬಂದೀವಿ. ಕಳೆದ ಬಾರಿ ಎಂ ಪಿ ಎಲೆಕ್ಷನ್ ಮೂವತ್ತೆರಡು ಸಾವಿರ ಮತ ಹೆಚ್ಚಿಗೆ ಕೊಟ್ಟಿದ್ದೀವಿ. ಮತ್ತು ಈಗ ಮೊನ್ನೆ ರಮೇಶ್ ಅವ್ರು ಇಪ್ಪತ್ತೆಂಟು ಸಾವಿರ ಮತ ಗೆದ್ದಿದ್ದಾರೆ. ಗೊಂದಲ ಏನಿಲ್ಲ, ಅದು ಸ್ವಲ್ಪ ಏನು ಅವ್ರಿಗೆ ಡಬಲ್ ಮಾಡೋರಿಗೆ ಸ್ವಲ್ಪ ಗೊಂದಲ ಆಕತ್ತದೆ.
ಸರ್ ಸರ್
ನಮ್ಮ Congress ಪಕ್ಷದಾಗ ಬೆಂಬಲಿಸೋರ್ ಅವ್ರಿಗೆ ಹೆಂಗ್ ಗೊಂದಲ ಆಗಲ್ಲ
ಸರಿಗೆ ಸರಿ ಸರಿ ಏನಂತಾರೆ ನಿಮ್ಮ ರಾಜ್ಯಾಧ್ಯಕ್ಷರು ದಿನೇಶ್ ಗುಂಡೂರಾವ್ ಹೇಳ್ತಾರೆ ಏನಂತಂದ್ರೆ ರಮೇಶ್ ಜಾರಕಿಹೊಳಿ ನಮ್ಮ ಜೊತೆ ಇಲ್ಲ ಅಂತೇಳಿ, ನೀವು ಹೇಳ್ತಾರೆ ನಿಮ್ ಜೊತೆ ಇದಾರೆ.
ನಮಗೆ ಗೊತ್ತಿಲ್ಲ ಸರ್. ಈಗೈತಿ ನಾವು Congress ಪಕ್ಷ ಮಾಡ್ತಿದ್ವಿ, ಅದು ರಾಜ್ಯ ನಾಯಕರು ನಾವು ದಿನೇಶ್ ಗುಂಡೂರಾವ್ ಬಗ್ಗೆ ಮಾತೆಲ್ಲ ಭೇಟಿಯಾಗಿಲ್ಲ.
ಹಾ,
ಅವ್ರು ಏನ್ ಸ್ಟೇಟ್ಮೆಂಟ್ ಕೊಟ್ಟರೆ ಗೊತ್ತಿಲ್ಲ. ನೋಡೋಣ ಈಗ ಏನು ಅವ್ರು
ಮಾತುಕತೆ ಮಾಡ್ತೀರಾ ಸರ್ ರಮೇಶ್ ಜಾರಕಿಹೊಳಿ ಜೊತೆ ಎಲ್ಲ ಗೊಂದಲ ಬಂದು?
ನೋಡೋಣ ಸರ್, ಮಾತಾಡೋಣ, ಏನಾಕೈತಿ ನೋಡೋಣ. ಈಗ ನಮ್ಗತಿ ಈಗ ಆರು ಗಂಟೆ ತನಕ ಐತಿ, ಮತದಾನ ಮಾಡ್ಬೇಕಾಗಿದೆ.
ಅಲ್ಲಿ ಎಲ್ಲಾ ಎಲ್ಲಾ ಸಹೋದರಲ್ಲಿ ರಮೇಶ್ ಜಾರಕಿಹೊಳಿ ಅವರು ನಿಮ್ಮ ಮೇಲೆ ಬಹಳಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ.
ಹೌದೌದು, ಅದೆಲ್ಲ ಮತ್ತೆ ನಾವು ಪ್ರೀತಿ ಇಟ್ಕೊಂಡ್ರೆ ಮತ್ತೆ ಅವ್ರ ಪಕ್ಷ Congress ಮಾಡತ್ತೀವಿ. ರಮೇಶ್ ಜಾರಕಿಹೊಳಿ ಪ್ರೀತಿ ಇಟ್ಕೊಂಡ್ರೆ ಅವ್ರ ಪಕ್ಷ ಮೊದ್ಲಿಂದ ರೀ.
ಹಾ
ಅವ್ರು ಮೂವತ್ ನಲ್ವತ್ತು ವರ್ಷ Congress ಪಕ್ಷ, ಮತ್ತೆ ನಾವು ಅದೇ Congress ಪಕ್ಷ ಬಿಟ್ಟಿಲ್ಲ, ಇಲ್ಲೇ ಇದು ಬರಾಕ್ರಿ ಸರ್.
ಹಾ ಹಾ ಈಗ ಅವ್ರು ತಗೋ ಅವ್ರು ತಗೊಳ್ಳೋ ನಿರ್ಧಾರಕ್ಕೆ ನೀವು ಬದ್ರಿದ್ರಿ, ರಮೇಶ್ ಜಾರಕಿಹೊಳಿ ತಗೊಂಡ ನಿರ್ಧಾರಕ್ಕೆ.
ನೀವು ಯಾವ್ದಕ್ರೆ? ಏ ನಾವು Congress ಪಕ್ಷಕ್ಕೆ ಅಷ್ಟೇ ನಿರ್ಧಾರ ತಗೊಂಡ್ರೆ ನಾವು ಅದಕ್ಕೆ ಬದ್ಧ, ಬೇರೆ ಪಕ್ಷ.
Thank you.